ನಾಳೆ ಇಪ್ಪತ್ತನೇ ತಾರೀಕು ಹೊಸಪೇಟೆಯಲ್ಲಿ ಎರಡು ವರ್ಷದ ಸಾಧನಾ ಸಮಾವೇಶ ಹಮ್ಮಿಕೊಂಡಿದ್ರ ಬಗ್ಗೆ ಇವತ್ತಿನ ಪತ್ರಿಕಾಗೋಷ್ಠಿ. ಇದು ಸ ಕಾಂಗ್ರೆಸ್ ಸರ್ಕಾರ ಸಾಧನೆ ಅಂದರೆ ಕನ್ನಡಕರ ಕನ್ನಡಿಗರ ಬದುಕಿಗೆ ಶಾಪವಾದ ಕಾಂಗ್ರೆಸ್ ಆಡಳಿತ, ರಾಜ್ಯದ ಸಮಗ್ರ ದುಸ್ಥಿತಿ, ಭ್ರಷ್ಟಾಚಾರದ ಬ್ರಹ್ಮಾಂಡ, ವಸೂಲಿ ಸರ್ಕಾರ ಮತ್ತು ಹಗರಣಗಳ ಸರಮಾಲೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ವಿರೋಧದ ನೀತಿಗಳು ಮತ್ತು ಮುಸ್ಲಿಂ ತುಷ್ಟೀಕರಣ, ಹದಗೆಟ್ಟ ಕಾನೂನು ಸುವ್ಯವಸ್ಥೆ, ಮಹಿಳೆಯರು ಮತ್ತು ನಾಗರಿಕರಿಗೆ ಅಭದ್ರತೆ, ಕಾಂಗ್ರೆಸ್ ಸರ್ಕಾರದ ದುರಾಡಳಿತ, ಬ್ರಾಂಡ್ ಬೆಂಗಳೂರು ಭ್ರಮೆ, ರಾಜಧಾನಿಯ ದುಸ್ಥಿತಿ. ಇದ್ರ ಬಗ್ಗೆ ಸಂಪೂರ್ಣ ವಿವರವಾಗಿ.
ಒಟ್ಟಾರೆ ಸರ್ಕಾರ ವೈಫಲ್ಯ ಅಂತ ಹೇಳ್ತಾರೆ.
ಸರ್ಕಾರದ ವೈಫಲ್ಯ, ಭ್ರಷ್ಟಾಚಾರದ ಸರ್ಕಾರ, ಭ್ರಷ್ಟಾಚಾರದ ಸರ್ಕಾರ.
ಅದಕ್ಕೆ ಪ್ರತಿಯಾಗಿ ಏನು ಮಾಡ್ತಾರೆ? ನಾಳೆ ನೀವೇನಾದರೂ ಮಾಡ್ತಾರೆ?
ಮೊದಲು ಸುಳ್ಳು ಸುಳ್ಳು ಅಪಪ್ರಚಾರ ಮಾಡಿ ನಲ್ವತ್ತು ಪರ್ಸೆಂಟೇಜ್ ಹಂಗೆ ಅಂತೇಳಿ ಇವತ್ತೆಲ್ಲ ಜಗಜ್ಜಾಹಿರ ಅರವತ್ತು ಪರ್ಸೆಂಟೇಜ್ ಜಗಜ್ಜಾಹಿರದ. ಮತ್ತು ಇಡೀ ಕರ್ನಾಟಕದ ಎಲ್ಲ ಕಾಂಗ್ರೆಸ್ ಎಮ್ ಎಲ್ ಎಗಳು ಏನಂತಂದ್ರೆ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟೇಜ್ ನಿರ್ಬಂಧಾಗಿ ಗುತ್ತೇದಾರಗಳ ಬಳಿ ಕೆಲಸ ತಗೊಂಡು ಅವರ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟೇಜ್ ಕೊಟ್ಟ ನಂತರನೇ ಅವ್ರು ಕೆಲಸ ಮಾಡೋದಕ್ಕೆ ವರ್ಕ್ ಆರ್ಡರ್ ಕೊಡ್ತಾರೆ. ಮತ್ತು ಅದಾದ ನಂತರ ಅವ್ರಿಗೆ ಗುದ್ಲಿ ಪೂಜೆ ಮಾಡೋದಕ್ಕಾಗಲಿ ಇದು ಮಾಡೋದಕ್ಕಾಗಲಿ ಶಾಸಕರು ಭಾಗವಹಿಸ್ತಾರೆ. ದುರಾಡಳಿತ ನಡೆದ.
ಈಗ ಅದಕ್ಕೆ ಪರ್ಯಾಯವಾಗಿ ಏನು ನಿಮ್ಮ ಪಾರ್ಟಿಯಿಂದ ಏನಾದರೂ ಇದು ಮಾಡೋದು?
ಪರಿಹಾರವಾಗಿ ಅಂದರೆ ರಾಜ್ಯ ಮಟ್ಟದಾಗ ಅವರ ನಿರ್ಣಯ ಏನು ಕೊಡ್ತಾರೆ ಅದಕ್ಕೆ.
ಒಂದು ಸ್ವಲ್ಪ ಅಲ್ಲೇ ಹಿಡಿದು ಹಿಡ್ಕೊಂಬಿಡ್ರಿ, ಅಲ್ಲೇ ಕುಂತಲ್ಲೇ ಹಿಡೀರಿ.
ಸಾಧನೆಯ ಸಮಾವೇಶ ಏನು ಕಾಂಗ್ರೆಸ್ ಸರ್ಕಾರ ಮಾಡ್ಲಕತ್ತದ, ಏನೂ ಸಾಧನೆ ಮಾಡಿಲ್ಲ. ಈ ಒಂದು ಡೆವಲಪ್ಮೆಂಟ್ ವರ್ಕ್ ಅಂದ್ರೆ ಏನೇನೂ ಆಗಿಲ್ಲ. ಈಗೀಗ ಸದ್ಯಕ್ಕೆ ಅಲ್ಲಿ ಅಲ್ಲಿ ಏನೋ ಮೇಂಟೆನೆನ್ಸ್ ವರ್ಕ್ ಆಗ್ತಾಯಿದೆ. ಎರಡು ಒಂದೂವರೆ ವರ್ಷದಿಂದ ಯಾವುದೇ ಟೆಂಡ್ರ್ ಕರೆದಿಲ್ಲ, ಯಾವುದೇ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ಆಗಿಲ್ಲ. ಈಗೀಗ ಅಲ್ಪ ಸ್ವಲ್ಪ ಸ್ವಲ್ಪ ಅನು ದಿನ ಅನುದಾನ ಬಿಡುಗಡೆ ಮಾಡುತ್ತಾ ಇದೆ.
ಅಂದರೆ ಎರಡು ವರ್ಷದ ಸಾಧನೆ ಶೂನ್ಯ ಶೂನ್ಯ ಅದ ಇದು.
ಶೂನ್ಯ ಅದು, ಅದು ವೈಫಲ್ಯ ಸರ್ಕಾರನ ಇಲ್ಲ.
ಸಾಧನೆ ಮಾಡೋ ಅವಶ್ಯಕತೆ ಇಲ್ಲ.
ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಎರಡು ವರ್ಷ ಪೂರ್ಣಗೊಳಿಸಿ ನಾವು ಸಾಧನೆ ಸ ಸಮಾವೇಶ ಅಂತ ಮಾಡ್ತಾ ಇದ್ದಾರೆ. ಸಾಧನೆ ಅಂತೂ ಏನೂ ಮಾಡಿಲ್ಲ, ಆದರೆ ದುರಾಡ ದುರಾಡಳಿತನೇ ಜಾಸ್ತಿ ಆಗಿದೆ. ಕಾನೂನು ವ್ಯವಸ್ಥೆ ಪೂರ್ತಿ ಹದಗೆಟ್ಟೋಗಿದೆ. ರೈತರು ಅತಿ ಹೆಚ್ಚು ರೈತರು ಆತ್ಮಹತ್ಯೆಗೆ ಒಳಗಾಗ್ತಾ ಇದ್ದಾರೆ. ಆಮೇಲೆ ಕಾನೂನು ವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿರೋದ್ರಿಂದ ಅತ್ಯಾಚಾರಗಳು, ಕೊಲೆ ಸುಲಿಗೆಗಳು ಜಾಸ್ತಿ ಆಗ್ತಾ ಇದೆ. ಅದರಿಂದ ಅದನ್ನು ಇವರು ಯಾವುದೇ ರೀತಿ ಕ್ರಮ ತಗೊಳ್ತಾ ಇಲ್ಲ. ವಿಧಾನಸೌಧದಲ್ಲೇ ಪಾಕಿಸ್ತಾನ ಜಿಂದಾಬಾದ್ ಅಂತದಕ್ಕೆ ಇನ್ನೂವರೆಗೂ ಅದು ಏನು ಅವ್ರ ಮೇಲೆ ಆ್ಯಕ್ಷನ್ ತಗೊಂಡಿಲ್ಲ.
ಆ್ಯಕ್ಷನ್
ಇಂಥದನ್ನೆಲ್ಲ ಬಿಟ್ಟು ಇವರು ಸಮಾವೇಶ ಯಾಕೆ ಮಾಡ್ತಾ ಇದ್ದಾರೆ ಅಂತ ಏನು ಗೊತ್ತಾಗ್ತಾ ಇಲ್ಲ. ಮೊದಲು ತಮ್ಮ ಸರ್ಕಾರದ ಏನು ಕೆಟ್ಟ ನಡವಳಿಕೆ ಆಗ್ತಾ ಇದೆ ಅದನ್ನು ಸರಿಪಡಿಸ್ಕೊಳ್ಳಿ, ಆಮೇಲೆ ಸಮಾವೇಶಗಳು.
ಅರ್ಥ ಆಗ್ತಾ ಇಲ್ಲ. ಸಮಸ್ಯೆ ಮಾಡಿ.
ನಾಳೆ ನಡೆದಿರ್ತಕ್ಕಂಥ ಏನು ಎರಡು ವರ್ಷ ಪೂರೈಸಿದ ಸಮಾವೇಶ ಮಾಡೋದಕ್ಕಿಂತ ಮುಂಚಿತವಾಗಿ ಈ ಎರಡು ವರ್ಷದಲ್ಲಿ ಅಪ್ರಾಪ್ತ ಬಾಲಕಿಯರ ಮೇಲೆ ಆಗಿರ್ತಕ್ಕಂಥ ಅತ್ಯಾಚಾರ ಆಗಿರ್ಬೋದು ಮತ್ತು ಯುವಕರ ಕೊಲೆ ಆಗಿರ್ಬೋದು. ಇತ್ತೀಚಿನ ದಿನಗಳಲ್ಲಿ ಟಿ ವಿ ಆನ್ ಮಾಡಿದರೆ ಸಾಕು, ಬರೀ ಎಲ್ಲೇ ನೋಡಿದ್ರು ಕೂಡ ಭಾಳ ಅಪಪ್ತೆ ಏನಂದ್ರೆ ಸಣ್ಣ ವಯಸ್ಸಿನ ಮಕ್ಕಳನ್ನು ಅತ್ಯಾಚಾರ ಮಾಡಿರ್ತಕ್ಕಂಥ ಆಗಿರ್ಬೋದು, ಕಳ್ಳತನಗಳಾಗಿರ್ಬೋದು, ಹಾಡು ಹಗಲೇ ಎ ಟಿ ಎಮ್ಗಳನ್ನು ಒಡೆದು ಕಳ್ಳತನ ಮಾಡಿರ್ತಕ್ಕಂಥದ್ದು ನಾವು ಕಣ್ಣಾರೆ ನೋಡ್ತಾ ಇದ್ದೀವಿ.
ಕ್ರೈಮ್ ಸುದ್ದಿನೇ ಜಾಸ್ತಿ ಬರ್ತದೆ.
ಕ್ರೈಮ್ ಸುದ್ದಿನೇ ಜಾಸ್ತಿ ಇರೋದ್ರಿಂದ ದಯಮಾಡಿ ಏನಾದರೂ ಅವ್ರದ್ದು ಸಾಧನೆ ಆಗಿದ್ರೆ ಈ ಕ್ರೈಮ್ಗಳನ್ನು ತಡೆಗಟ್ಟಿದರೆ ಅದೇ ಒಂದು ದೊಡ್ಡ ಸಾಧನೆ ಆಗ್ತಿತ್ತು. ಆದರೆ ಸರ್ಕಾರ ಎರಡು ವರ್ಷದಲ್ಲಿ ಏನು ಭಾಗ್ಯಗಳನ್ನು ಕೊಟ್ಟಿದೆ ಅಂದರೆ ಕ್ರೈಮ್ ಭಾಗ್ಯಗಳನ್ನು ಕೊಟ್ಟಿದೆ ಅಂತ ಈ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ.
ಇವತ್ತಿನ ಕಾಂಗ್ರೆಸ್ ಸರ್ಕಾರ ಎರಡು ವರ್ಷ ಸಾಧನಾ ಸಮಾವೇಶ ಮಾಡ್ತಿದೆ. ಇದು ಸಾಧನ ಸಮಾವೇಶ ಎಲ್ಲ. ಇವತ್ತಿನ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಭ್ರಷ್ಟಾಚಾರದಲ್ಲಿ ಮುಳುಗಿದೆ, ಬರೀ ವಸೂಲಿ ಸರ್ಕಾರ. ಇವತ್ತಿನ ಇದು ಸಮಾವೇಶ ನಾವು ಭಾರತೀಯ ಜನತಾ ಪಕ್ಷದ ವತಿಯಿಂದ ನಾವು ಉಗ್ರವಾಗಿ ಖಂಡಿಸ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇವೆ.
ಈ ಕಾಂಗ್ರೆಸ್ನವ್ರದ್ದು ಎರಡು ವರ್ಷದ ಸಾಧನೆ ಅಂತ ಹೇಳ್ತಾರೆ. ಇದು ಕಾಂಗ್ರೆಸ್ ಸರ್ಕಾರದ ಸಾಧನೆ ಸಮಾವೇಶ ಅಲ್ಲ, ಇದು ಗಾಂಧಿಗಳಿಗೆ ಜೈಕಾರ ಆಗ್ತಕ್ಕಂಥ ಸಮಾವೇಶ ಮಾಡ್ತಾ ಇದ್ದಾರೆ. ನೂರನೇ ವರ್ಷದಂತೇಳಿ ಬೆಳಗಾವಿಯಲ್ಲಿ ಕಾಂಗ್ರೆಸ್ ಸಮಾವೇಶ ಮಾಡಿದರು. ಆದರೆ ಅದೇ ಅದೇ ಸಂವಿಧಾನದ ಶಿಲ್ಪಿಯಾಗಿರ್ತಕ್ಕಂಥ ನಮ್ಮ ಮಹಾನ್ ಗ್ರಂಥವನ್ನು ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭೇಟಿ ಕೊಟ್ಟಿರ್ತಕ್ಕಂಥ ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ಕಾರ್ಯಕ್ರಮ ಕೂಡ ಅವರು ಆಯೋಜನೆ ಮಾಡದೇ ಇರ್ತಕ್ಕಂಥದ್ದು ಅವ್ರದ್ದು ಸಂವಿಧಾನದ ಬಗ್ಗೆ ಇರ್ತಕ್ಕಂಥ ಒಂದು ನಿರ್ಲಕ್ಷ್ಯ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಅವ್ರದಲ್ಲಿ ಅವ್ರ ಜೀವನದಲ್ಲಿ ಕೂಡ ಸಾಕಷ್ಟು ಅವ್ರನ್ನ ನಿರ್ಲಕ್ಷ್ಯಕ್ಕೆ ಒಳಪಡಿಸಿ ಅವ್ರ ಬಗ್ಗೆ ಹೆಂಗೆ ನಡ್ಕೊಂಡಿರ್ತಕ್ಕಂಥ ಇಡೀ ರಾಜ್ಯಕ್ಕೆ ಗೊತ್ತಿರತಕ್ಕಂಥ ಸಂಗತಿ. ಇದು ಕಾಂಗ್ರೆಸ್ ಸಮಾವೇಶ ಅಲ್ಲ, ಇದು ದೌರ್ಜನ್ಯದ ಸಮಾವೇಶ ಅಂತ ಹೇಳಕ್ಕೆ ನಾನು ಇಚ್ಛೆಪಡ್ತೀನಿ.
ಈಗಾಗಲೇ ಈಗಾಗಲೇ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗಲಿಂದ ಜಿಹಾದಿ ಮನಸ್ಥಿತಿಯ ವ್ಯಕ್ತಿತ್ವಗಳು ಹೊರಗೆ ಬಂದ್ಬಿಟ್ರು. ಎರಡು ವರ್ಷದಿಂದ ನೋಡ್ರಿ, ಎಲ್ಲಿ ನೋಡ್ತೀರಿ ಅಲ್ಲಿ ಅತ್ಯಾಚಾರ, ಹಗಲು ಕೊಲೆಗಳು, ದರೋಡೆ, ಕಮಿಷನ್ ಸರ್ಕಾರ, ಇಂಥ ಸರ್ಕಾರದಿಂದ ಜನಸಾಮಾನ್ಯರು ಬೇಸತ್ತು ಹೋಗ್ಯಾರ. ಯಾಕಂದ್ರೆ ಜನಸಾಮಾನ್ಯರ ಕೆಲಸ ಯಾವುದಾಗ್ತಿಲ್ಲ, ಅಭಿವೃದ್ಧಿ ಎಂಬ ಶೂನ್ಯ ಆಗಿದೆ ಇವತ್ತು ರಾಜ್ಯ. ರಾಜ್ಯ ಬ ಕಾಂಗ್ರೆಸ್ ಸರ್ಕಾರ ಹಿಂದೆ B J P forty percent ಸರ್ಕಾರ, ಫಾರ್ಟಿ ಪರ್ಸೆಂಟ್ ಸರ್ಕಾರ ಅಂತ ಸುಳ್ಳು ಹೇಳಿ ಅಧಿಕಾರಕ್ಕೆ ಹಿಡಿದ್ರು. ಇವತ್ತು ಅವ್ರು ಏನು ಮಾಡ್ತಿದ್ದಾರೆ? ಇವತ್ತು ಗುತ್ತಿಗೆದಾರರು ಇದು ಅರವತ್ತು ಪರ್ಸೆಂಟ್ ಸರ್ಕಾರ ಅಂತ ರಾಜ್ಯಾರೋಷವಾಗಿ ಲೂಟಿ ಮಾಡಕತ್ತಾರ ರಾಜ್ಯನಂತ ಆರೋಪ ಮಾಡ್ತಿದ್ದಾರೆ ಇವತ್ತು ಗುತ್ತಿಗೆದಾರರು. ಇಂಥ ಸರ್ಕಾರದಿಂದ ಯಾವುದೇ ಅಭಿವೃದ್ಧಿ ಆಕೆ ಅಪೇಕ್ಷಿಸೋದು ಇವತ್ತು ಸಾಧ್ಯ ಇಲ್ಲ. ಇವತ್ತು ನೋಡಿರಿ, ಜ ಲಿಕ್ಕರ್ದಾಗಿರ್ಬೋದು, ಸ್ಟ್ಯಾಂಪ್ ಡ್ಯೂಟಿ ಆಗಿರ್ಬೋದು, ಪ್ರತಿಯೊಂದು ಬೆಲೆ ಏರಿಕೆ, ಜನನ ಪ್ರಮಾಣ ಪತ್ರ ಹಿಡಿದು ಮರಣ ಪ್ರಮಾಣ ಪತ್ರವರೆಗೆ ಎಲ್ಲನೂ ಬೆಲೆ ಏರಿಕೆ ಮಾಡಿದ್ದಾರೆ. ಗರ್ಭ ಇವತ್ತು ಮಹಿಳೆಯರು ಅತಿ ಹೆಚ್ಚು
ಅತ್ಯಾಚಾರ.
ಮಹಿಳೆಯರು ಇವತ್ತು ದೌರ್ಜನ್ಯಕ್ಕೆ ಒಳಗಾಗ್ಯಾರ.
ಅತ್ಯಾಚಾರ, ದೌರ್ಜನ್ಯ
ಮತ್ತು ಆ ಸರ್ಕಾರಿ ಆಸ್ಪತ್ರೆಯಲ್ಲಿ ಗರ್ಭಿಣಿಯರು ಸಾವು ಸಂಭವಿಸ್ತಿದೆ.
ಸಂಭವಿಸ್ತದೆ.
ಯಾಕಂದ್ರೆ ಯಾವುದೋ ಒಂದು ಇಂಜೆಕ್ಷನ್, ಅದು ಇಂಜೆಕ್ಷನ್ ಕಳಪೆ ಗುಣಮಟ್ಟದ ಇಂಜೆಕ್ಷನ್ ತಗೊಂಡು ಇವತ್ತು ಸಾರ್ವಜನಿಕರು ಉಪಯೋಗಿಸುವಂಥ ಕೆಲಸ ಇವತ್ತು ರಾಜ್ಯ ಸರ್ಕಾರ ಮಾಡಕತ್ತೆ. ಅದರಿಂದ ಅತಿ ಹೆಚ್ಚು ಗರ್ಭಿಣಿಯರು ಇವತ್ತು ಇಂದು ರಾಜ್ಯದಲ್ಲಿ ಮೃತಪಟ್ಟಿರುವಂಥ ಉದಾ ಉಲ್ಲೇಖ ಇವತ್ತು ಎಲ್ಲ ಕಡೆಗೆ ಆಗ್ಯದ.
ಇದೆಲ್ಲದರ ಹಿನ್ನೆಲೆಯಲ್ಲಿ ಎರಡು ವರ್ಷದ ಸಮಾವೇಶ.
ಈ ಎರಡು ವರ್ಷ ಸಮಾವೇಶ ಅರ್ಥ ಇಲ್ಲ ಇದು ಇವ್ರು ಮಾಡೋದು. ಇಷ್ಟೆಲ್ಲ ಹಗರಣಗಳ ಕೂಪ, ಇಷ್ಟೆಲ್ಲ ದುರಾಡಳಿತ, ಇಷ್ಟೆಲ್ಲ ರಾಜ್ಯ ಸರ್ಕಾರ ವೈಫಲ್ಯ ಇಟ್ಕೊಂಡು ಯಾವ ಪುರುಷಾರ್ಥಕ್ಕೆ ಇವರು ಎರಡು ವರ್ಷದ ಸಾಧನ ಸಮಾವೇಶ ಮಾಡ್ತಾರೆ?
ಸಮಾವೇಶ
ಇದರಲ್ಲಿ ಯಾವುದೇ ಉರುಳಿಲ್ಲ. ಸಾಧನ ಸಮಾವೇಶ ಮಾಡ್ಬೇಕಾದ್ರೆ ಇವರು ಸಾಧನ ಸಮಾವೇಶ ಮಾಡೋದ್ರ ಮುಖಾಂತರ ಬದಲಿಗೆ ರಾಜ್ಯ ಹೆಂಗೆ ಲೂಟಿ ಮಾಡಿದರು, ರಾಜ್ಯನ ಹೆಂಗೆ ಕೊಳ್ಳೆ ಹೊಡೆದ್ರು ಅಂತ ಅಂತ ಸಮಾವೇಶ ಇವತ್ತು ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ಯಾರ ಇವತ್ತು.
ಬದಲಿಗೆ.